ನಿಧಿ ಅಂದ್ರೆ ಯಾರು ಆಸೆ ಪಡಲ್ಲ ಹೇಳಿ. ಆದ್ರೆ ಇದು ಸಿಗೋದಕ್ಕೂ ಪುಣ್ಯ ಬೇಕು. ಕೋಟಿಗೊಬ್ರಿಗೆ ಸಿಗೋದು ಕೂಡ ಡೌಟೇ ಬಿಡಿ. ಆದ್ರೆ ಮಾಟ ಮಂತ್ರ ಅಂತ ನಿಧಿಗಾಗಿ ಹೊಂಚು ಹಾಕುವವರಿಗೇನು ಕಮ್ಮಿ ಇಲ್ಲ. ಇಲ್ಲೊಬ್ಬ ಜ್ಯೋತಿಷಿ ಹೇಳ್ದ ಅಂತ ಅಮಾಯಕನ ರುಂಡ ಚೆಂಡಾಡಿದ್ದಾನೆ.
ನಿಧಿಯ ಆಸೆಗೆ ರುಂಡ ಚಂಡಾಡಿದ ಹಂತಕ, ಡ್ರಾಪ್ ಕೊಡ್ತೀನಿ ಅಂತ ಬೀದಿಯಲ್ಲಿ ಉರುಳಿಸಿದ ಹೆಣ. ದೇಶ ಎಷ್ಟೇ ಬದಲಾದ್ರೂ ಜನ ಮನಸ್ಥಿತಿಗಳು ಮಾತ್ರ ಬದಲಾಗ್ತಾ ಇಲ್ಲ ಬಿಡಿ. 10 ರೂಪಾಯಿ ನೋಡೋದು ಕಷ್ಟ ಅಂತಿದ್ದವರ ಕೈಯಲ್ಲಿ ಲಕ್ಷ ಲಕ್ಷ ಓಡಾಡ್ತಾ ಇದೆ. ಬೈಕು, ಕಾರು ಮನೆ ಮನೆಯಲ್ಲೂ ಬಂದು ನಿಂತಿವೆ. ಅಷ್ಟೇ ಯಾಕೆ, ಚಂದ್ರಲೋಕಕ್ಕೂ ಹೋಗಿ ವಾಪಸ್ ಬಂದಾಯ್ತು. ಆದರೂ ಕೆಲವೊಬ್ಬರ ಅನಿಷ್ಟ ಮನಸ್ಥಿತಿ ಬದಲಾಗ್ತಾ ಇಲ್ಲ. ಮೂಢನಂಬಿಕೆಯ ದಾಸರಾದವರು ಈಗಲೂ ನರರಾಕ್ಷಸರಂತೆ ಆರ್ಭಟಿಸ್ತಾ ಇದ್ದಾರೆ. ನಿಧಿಯ ಆಸೆಗೆ ಅಮಾಯಕನೊಬ್ಬನನ್ನ ನರಬಲಿ ಕೊಟ್ಟಿದ್ದಾನೆ. ತನ್ನ ಪಾಡಿಗೆ ಕೆಲಸ ಮುಗಿಸಿ ಮನೆಗೆ ಹೊರಟವ ದುರಂತ ಅಂತ್ಯವನ್ನ ಕಂಡಿದ್ದಾನೆ. ಹೇಗೆ ಕುಂಬಳಕಾಯಿ ಮುಖ ಬಿಟ್ಕೊಂಡು ಕೂತವನಲ್ಲ, ಇವನೇ ನರಬಲಿ ಕೊಟ್ಟ ನರ ರಾಕ್ಷಸ. 2 ದಿನದ ಹಿಂದೆ Chitradurga ಜಿಲ್ಲೆಯ ಪರಶುರಾಂಪುರ ಸಮೀಪದ ಜೆಜೆ ಕಾಲೋನಿಯಲ್ಲಿ ಭೀಕರ ಕೊಲೆಯೊಂದು ನಡೆದಿತ್ತು. ಕೆಲಸ ಮುಗಿಸಿ ಮನೆಗೆ ಹೋಗ್ತಾ ಇದ್ದಂತ ಪ್ರಭಾಕರ್ ಅನ್ನುವಂಥ ವ್ಯಕ್ತಿಯನ್ನ ನಡು ಬೀದಿಯಲ್ಲೇ ಹೊಡೆದು ಕೊಂದಿದ್ರು. ಅದ್ಯಾವ ಮಟ್ಟಿಗೆ ಕೊಚ್ಚಿದ್ದ ಅಂದ್ರೆ ಇಡೀ ದೇಹದ ನರನಾಡಿಗಳೆಲ್ಲ ಪುಡಿ ಪುಡಿಯಾಗಿದ್ವು. ಇದರ ತನಿಖೆಗಿಳಿದಂತ ಪೊಲೀಸರಿಗೆ ದೊಡ್ಡ ಸವಾಲು ಎದುರಾಗಿತ್ತು. ಪ್ರಭಾಕರ್ಗೆ ಶತ್ರುಗಳಿರ್ಲಿಲ್ಲ, ದುಡ್ಡಿರುವಂತ ಪಾರ್ಟಿಯೂ ಅಲ್ಲ, ಅಕ್ರಮ ಸಂಬಂಧ ಅನ್ನುವಂಥ ಯಾವ ಹುಚ್ಚು ಇರಲಿಲ್ಲ. ಆದ್ರೂ ಕೊಲೆಯಾಗಿದ್ದಾರೆ ಅಂದ್ರೆ ಕಾರಣ ಏನಿರ್ಬೋದು ಅಂತ ತಲೆಗೆ ಹುಳ ಬಿಟ್ಕೊಂಡು ತನಿಖೆ ಶುರು ಮಾಡಿದ್ರು. ಆಗಲೇ ನೋಡಿ, ಕಾಕಿ ಕೈಗೆ ತಗ್ಲಾಕೊಂಡ ಆನಂದ ರೆಡ್ಡಿ. ಈತನನ್ನ ಎತ್ತಾಕೊಂಡು ಡ್ರಿಲ್ ಶುರು ಮಾಡಿದ ಪೊಲೀಸರೇ ತಬ್ಬಿಬ್ಬಾಗಿ ಹೋಗಿದ್ರು. ಹಂತಕ ಹೇಳಿದ ಕೊಲೆಯ ಹಿಂದಿನ ರಹಸ್ಯ ಕೇಳಿ ಕಾಕಿ ಪಡೆಯೇ ಬೆಚ್ಚಿ ಬಿದ್ದಿತ್ತು.
ಬೈಕ್ ಡೀಟೇಲ್ಸ್ ಪ್ರಕಾರ ನಮ್ಮವರು ಟ್ರೇಸ್ ಮಾಡಿ ಅರೆಸ್ಟ್ ಮಾಡಿದ್ದಾರೆ. ಅದೇ ರೀತಿ ಆ ಜ್ಯೋತಿಷ್ಯ ಯಾರಿದ್ದಾರೆ, ರಾಮಕೃಷ್ಣನವರು ಅಬೆಟ್ಮೆಂಟ್ ಚಾರ್ಜಸ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ.
ಆಂಧ್ರ ಮೂಲದ ಕದ್ರಂಪಲ್ಲಿ ನಿವಾಸಿ ಆನಂದ್ ರೆಡ್ಡಿಗೆ ನಿಧಿಯ ಹುಚ್ಚು ತಲೆಗೇರಿತ್ತು. ಬಂಗಾರದ ಖಜಾನೆ ಸಿಕ್ಕರೆ ದಿನ ಬೆಳಗಾಗೋದ್ರೊಳಗೆ ಕುಬೇರ ಆಗ್ಬೋದು ಅಂತ ಪ್ಲಾನ್ ಮಾಡ್ಕೊಂಡಿದ್ದ. ಹೀಗಾಗಿಯೇ ಕೋಟೆಗುಡ್ಡ ಗ್ರಾಮದ ಜ್ಯೋತಿಷಿ ರಾಮಕೃಷ್ಣ ಅನ್ನೋನ ಬಳಿ ಶಾಸ್ತ್ರವನ್ನು ಕೂಡ ಕೇಳಿಸಿದ. ಆಗಲೇ ನೋಡಿ, ಈ ತಲೆ ಮಾಸಿದ ಜ್ಯೋತಿಷಿ ನರಬಲಿಯ ಪರಿಹಾರವನ್ನ ಕೊಟ್ಟಿದ್ದು. ಪಶ್ಚಿಮ ದಿಕ್ಕಿನಲ್ಲಿ ನರಬಲಿ ಕೊಟ್ಟು ಅದೇ ರಕ್ತದಲ್ಲಿ ಮಾರಮ್ಮ ದೇವಿಗೆ ರಕ್ತ ಪ್ರೋಕ್ಷಣೆಯನ್ನ ಮಾಡಿದ್ರೆ ನಿನಗೆ ನಿಧಿ ಸಿಗುತ್ತೆ ಅಂತ ರೀಲ್ ಸುತ್ತಿದ್ದ. ಜ್ಯೋತಿಷಿಯ ಮಾತನ್ನ ಕೇಳ್ತಾ ಇದ್ದಂತೆ ಆನಂದ್ ರೆಡ್ಡಿ ರುಂಡ ಚಂಡಾಡೋದಕ್ಕೆ ರೆಡಿಯಾಗಿದ್ದಾನೆ. ಬೈಕೇರಿ ಕೂತವ ಪಶ್ಚಿಮ ದಿಕ್ಕಿನ ಪರಶುರಾಂಪುರದ ಕಡೆ ಹೊರಟಿದ್ದಾನೆ. ಬ್ಯಾಗಲ್ಲಿ ಮಚ್ಚು ಹಿಡ್ಕೊಂಡು ಇಡೀ ದಿನ ಊರೂರು ಸುತ್ತಾಡಿದ್ದ.
ರಸ್ತೆ ಪಕ್ಕದ ಮನೆಯಲ್ಲಿದ್ದಂಥ ಒಂಟಿ ಮಹಿಳೆಯನ್ನ ಟಾರ್ಗೆಟ್ ಮಾಡಿದವ. ಆಕೆಯನ್ನೇ ಮುಗಿಸ್ಬೇಕು ಅಂದ್ಕೊಂಡಿದ್ದ. ಆದ್ರೆ ಈತನನ್ನ ನೋಡಿ ಹೆದರಿದಂತ ಹೆಣ್ಮಗಳು ಮನೆ ಸೇರ್ಕೊಂಡಿದ್ಲು. ಹೀಗಾಗಿ ಬೇರೆ ಕಡೆ ಬೈಕ್ ತಿರುಗಿಸಿ ಹೊರಟಿದ್ದ. ಇದೇ ಹೊತ್ತಿಗೆ ಪಾಪದ ಪ್ರಭಾಕರ್ ಅಂಗಡಿ ಕೆಲಸ ಮುಗಿಸಿ ಮನೆಗೆ ಹೊರಟಿದ್ದ. ಈತನನ್ನ ನೋಡ್ತಾ ಇದ್ದಂತೆ ಆನಂದ ಹಸಿ ಹಸಿ ನಾಟಕ ಆಡಿದ್ದಾನೆ. ನಾನು ಈ ಕಡೆನೇ ಹೊರಟಿದ್ದೇನೆ, ಡ್ರಾಪ್ ಮಾಡ್ತೀನಿ ಬಾ ಅಂತ ಹೇಳಿದ್ದಾನೆ. ಹಿಂದೆ ಮುಂದೆ ನೋಡದೆ ಬೈಕ್ ಹತ್ತಿ ಕೂತವನಿಗೆ ಸ್ವಲ್ಪ ದೂರ ಹೋಗ್ತಾ ಇದ್ದಂತೆ ಸಾವಿನ ಶಾಕ್ ಕಾದಿತ್ತು. ಪೆಟ್ರೋಲ್ ಖಾಲಿ ಆಯಿತು ಅಂತ ಕೆಳಗಿಳಿಸಿದವ ಏಕಾಏಕಿ ಅಟ್ಯಾಕ್ ಮಾಡಿದ್ದಾನೆ. ಮನ್ಸೋ ಇಚ್ಛೆ ಮಚ್ಚಿನಿಂದ ಕೊಚ್ಚಿದ್ರಿಂದ ಪ್ರಭಾಕರ್ ಸ್ಥಳದಲ್ಲೇ ಪ್ರಾಣ ಬಿಟ್ಟಿದ್ದ.
ನಿಧಿಗೋಸ್ಕರ ಅವ್ರನ್ನ ಇಲ್ಲಿ ಮರ್ಡರ್ ಮಾಡಿದ್ದಾರೆ ಸರ್. ಕಠಿಣವಾದ ಶಿಕ್ಷೆ ಆಗ್ಬೇಕು ಸರ್ ಅವ್ರು.
ಯಾವ ರೀತಿ ಇದ್ರು ನಿಮ್ಮ ಮನೆಯವರು? ಯಾರು ಯಾರ್ದಾರು ದ್ವೇಷ ಆ ಥರದ್ದು ಏನೋ ಜಗಳ?
ಮುಗ್ಧ ಇಲ್ಲ ಸರ್, ಯಾವ ದ್ವೇಷ ಯಾರಿಗೂ ಏನೂ ಸಮಸ್ಯೆ ಇರಲಿಲ್ಲ.
ಹಾಂ.
ಮುಗ್ಧ ಮನುಷ್ಯ, ಬಯಸ್ತ ಸರ್, ಅವನೇನು ಅಂತ ಸಮಸ್ಯೆ ಮಾಡ್ತಿರ್ಲಿಲ್ಲ ಅವರು.
ಆನಂದ್ ರೆಡ್ಡಿಯನ್ನ ಲಾಕ್ ಮಾಡಿರುವಂತ ಪೊಲೀಸರು ಪುಂಗಿದಾಸ ಜ್ಯೋತಿಷಿಯನ್ನ ಎತ್ತಾಕೊಂಡು ಬಂದಿದ್ದಾರೆ. ಹಂತಕರೇನೋ ಕಾಕಿ ಬಲೆಗೆ ಬಿದ್ದಿದ್ದಾರೆ. ಆದ್ರೆ ಏನೋ ತಪ್ಪು ಮಾಡಿದಂತ ಪ್ರಭಾಕರ್ ಸಾವಿನಿಂದ ಇಡೀ ಕುಟುಂಬ ಕಣ್ಣೀರಿಡ್ತಾ ಇದೆ.
ಈ ಒಂದು ಘಟನೆ ಸರ್ ಇಡೀ ನಮ್ಮ ಊರಿಗೆ ಭಾಳ ಭಯಭೀತರಾಗಿ ಓಡಾಡುವಂಥ ಪರಿಸ್ಥಿತಿ ಇದೆ ಸರ್. ಇಲ್ಲಿ ಚಿಕ್ಕ ಮಕ್ಕಳು ಟ್ಯೂಷನ್ಗೆ ಹೋಗೋದ್ರಿಂದ ಹಿಡಿದು ಒಂಟಿಯಾಗಿ ಹೆಣ್ಮಕ್ಳು ಸಮೇತ ಕೂಲಿಗೆ ಹೋಗಿ ವಾಪಸ್ ಬರ್ತಾರೆ ಸರ್. ಅದೊಂದು ಭಯ ನಮ್ಮ ಇಡೀ ಊರಿಗೇನೆ ಅದು ಕಾಡ್ತಾ ಇದೆ ಸರ್.
ನಿಧಿ ಆಸೆಗೆ ಈಗಲೂ ನರಬಲಿ ಕೊಡೋರು ಇದ್ದಾರೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಮೂಢನಂಬಿಕೆಯ ಹಿಂದೆ ಬಿದ್ದು ಇನ್ನೊಬ್ಬರ ಜೀವ ತೆಗೆಯುವಂತ ಇಂಥ ಹಂತಕರಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕಾಗಿದೆ. Vinayak Todarnal, News18, Chitradurga.
ಶಿವಮೊಗ್ಗದಲ್ಲಿ ಧಮ್ಕಿ ರಾಜಕೀಯ ಶುರುವಾದಂತೆ ಕಾಣ್ತಿದೆ. ಮರಳು ದಂಧೆಕೋರರ ಹುಟ್ಟಡಗಿಸಲು ಹೋದ ಮಹಿಳಾ ಅಧಿಕಾರಿಗೆ ಹೀನಾಮಾನವಾಗಿ ಧಮಕಿ ಹಾಕಿದ್ದಾರೆ. ವೈರಲ್ ವಿಡಿಯೋದ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಮಾತಾಡೋಣ ಅತ್ಲಾಗೆ.
ಮಾತಾಡಿ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿ ಮಾತಾಡಿ ನೆಟ್ಟು ಬೆಲೆ ಬೆಲೆ.
ಒಬ್ಬಳು ಹೆಣ್ಮಗಳಿಗೆ ಅಪಮಾನ ಆಗಿದೆ, ಅನ್ಯಾಯ ಆಗಿದೆ ಅಂತ ಹೇಳಿದ್ರು ಕೂಡ ಈ ಕ್ಷಣ ತನಕ ಅವನ ಬಗ್ಗೆ ಏನು ಕ್ರಮ ಇಲ್ಲ.
ಘಟನೆ ಬಗ್ಗೆ ನಾವೀಗ ಆಲ್ರೆಡಿ FIR ದಾಖಲು ಮಾಡಿದೀವಿ. ಅಧಿಕಾರಿ ಮಾತಾಡಿ ನೆಟ್ಟು ಬೆಲೆ ಬೆಲೆ.
ಇದೊಂದು ಆಡಿಯೋ ಇವತ್ತು ಶಿವಮೊಗ್ಗದ ಪ್ರಭಾವಿ ರಾಜಕಾರಣಿಗಳ ಬುಡವನ್ನೇ ಅಲುಗಾಡಿಸಿದೆ. ಶಾಸಕರ ಮಗನದ್ದು ಎಂದು ವೈರಲ್ ಆದ ಪೌರುಷದ ಆಡಿಯೋಗೆ ವಿಪಕ್ಷ ಪಡೆ ಕೆರಳಿ ಕೆಂಡವಾಯಿತು. ಅಧಿಕಾರ ಅನ್ನೋ ಗೌರವ ಇಲ್ಲ, ಹೆಣ್ಣು ಮಗಳು ಅನ್ನೋ ಸಾಮಾನ್ಯ ಕಾಳಜಿಯೂ ಇಲ್ಲ. ಅಧಿಕಾರದ ಮದದಲ್ಲಿ ಮಾತಾಡಿದ್ದ ವಿಡಿಯೋ ವೈರಲ್ ಆಗ್ತಿದ್ದಂತೆ ಇಡೀ ದಿನ Breaking News ಆಗೋಯ್ತು. ಭದ್ರಾವತಿ ಶಾಸಕ ಸಂಗಮೇಶ್ರ ಮಗನದ್ದೇ ಆಡಿಯೋ ಅಂತ ಕೇಸರಿ ನಾಯಕರು ಪ್ರತಿಭಟನೆಗಿಳಿದಿದ್ರು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಒಂದು ನ್ಯಾಯ, ಈ ಹೆಣ್ಣು ಮಗಳಿಗೆ ಇನ್ನೊಂದು ನ್ಯಾಯಾನ ಅಂತ ಆಕ್ರೋಶದ ಕಹಳೆ ಮೊಳಗಿಸಿ.
ಮಾತಾಡೋಣ ಅತ್ಲಾಗೆ.
ಮಾತಾಡಿ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿ ಮಾತಾಡಿ ನೆಟ್ಟು ಬೆಲೆ ಬೆಲೆ.
ಹೊಲಸು ಮಾತಲ್ಲೇ ಅಬ್ಬರಿಸಿದ್ದ ಫೋನ್ ಕಾಲ್ ವಿಲನ್ ಅನಾಮಧೇಯ ವ್ಯಕ್ತಿ ಅಂತ ಕೊಟ್ರು ಕಂಪ್ಲೇಂಟ್.
ಮಾತಾಡೋಣ ಹಂಗೆ ಇದಾರೆ.
ಮಾಡ್ಕೊಂಬೇಡ್ರಿ.
ಇವರೇ ನೆಟ್ಟಿಗೆ ಮಾತಾಡಿ.
ಹೀಗೆ ಅಬ್ಬರಿಸಿದ್ದು ಬೇರ್ಯಾರೂ ಅಲ್ಲ, ಕಾಂಗ್ರೆಸ್ ಶಾಸಕರ ಮಗ ಬಸವೇಶ್ ಅಂತಾನೆ ಎಲ್ಲಾ ಕಡೆ ಸುದ್ದಿಯಾಗಿತ್ತು. ಶಾಸಕರ ಮಗ ಆಗಿದ್ದವರು ನಾಲ್ಕು ಜನರಿಗೆ ಮಾದರಿಯಾಗಬೇಕು, ಸರಕಾರಿ ಅಧಿಕಾರಿಗಳಿಗೆ ಗೌರವ ಕೊಡೋದನ್ನ ಕಲಿಬೇಕು. ಅದನ್ನ ಬಿಟ್ಟು ಮರಳು ದಂಧೆಕೋರರಿಗೆ ಸಾಥ್ ಕೊಡ್ತಿದ್ದಾರೆ ಅಂತ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸಂಚಲನ ಮೂಡಿಸಿತ್ತು. ಹಾಗಾದ್ರೆ ಈ ಪ್ರಕರಣ ನಡೆದಿದ್ಯಾಕೆ ಅಂತ ನೋಡೋದಾದ್ರೆ, ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಮರಳು ಮಾಫಿಯಾ ಎಗ್ಗಿಲ್ಲದೆ ನಡೀತಿದೆ. ಇದಕ್ಕೆ ಕಡಿವಾಣ ಹಾಕಲೆಂದೇ ಸೀಗೆಬಾಗಿ ಬಳಿ ಮಹಿಳಾ ಅಧಿಕಾರಿ ಎಂಟ್ರಿ ಕೊಟ್ಟಿದ್ರು. ಈ ವೇಳೆ ಕರೆ ಮಾಡಿದ ವ್ಯಕ್ತಿಯೊಬ್ಬ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗೆ ಮನ ಬಂದಂತೆ ನಿಂದಿಸಿದ್ದಾನೆ. ಮಹಿಳಾ ಅಧಿಕಾರಿ ಅನ್ನೋದನ್ನು ನೋಡದೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲ ಬೈಗುಳದ ವಿಡಿಯೋ ವೈರಲ್ ಆಗ್ತಿದ್ದಂತೆ ಭದ್ರಾವತಿ ಶಾಸಕರ ಮಗ ಬಸವೇಶೇ ಆವಾಜ್ ಹಾಕಿದ್ದು ಅನ್ನೋ ಆರೋಪ ಕೇಳಿಬಂದಿತ್ತು. ಯಾವಾಗ ಇಡೀ ಪ್ರಕರಣ ರಾಜಕೀಯಕ್ಕೆ ತಿರುಗ್ತೋ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಗಿಳಿದಿದ್ರು. ಭದ್ರಾವತಿ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಎಂಎಲ್ಎ ಮಗನನ್ನಾಗಿ ಕೂಡಲೇ ಬಂಧಿಸಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಹೀಗಾಗಿ ಖುದ್ದು ಎಸ್ಪಿ ಕಚೇರಿಗೆ ಭೇಟಿ ನೀಡಿದ ಮಹಿಳಾ ಅಧಿಕಾರಿ ಜ್ಯೋತಿ ಅನಾಮಧೇಯ ವ್ಯಕ್ತಿಯೊಬ್ಬರು ನಿಂದಿಸಿದ್ದಾರೆ ಅಂತ ದೂರು ನೀಡಿದ್ದಾರೆ.
ನಾವು ಹೋದಂಥ ಟೈಮಲ್ಲಿ ಅಲ್ಲಿ ಅಕ್ರಮ ಗಣಿಗಾರಿಕೆಯಲ್ಲಿ ತೊಡಗಿದ್ರು. ನಾವು ಹೋದ ತಕ್ಷಣ ಅವರು ವೆಹಿಕಲ್ ತಗೊಂಡು ಓಡೋಗಕ್ಕೆ ಓಡೋದ್ರು. ಆಮೇಲೆ ನಮ್ಮ ಮೇಲೆ ವೆಹಿಕಲ್ನ ಹರಿಸ್ರಿ ಅಂತೇಳ್ಬಿಟ್ಟು ಜೋರಾಗಿ ಕಿರ್ಚಾಡೋದು ಮಾಡೋದು ಎಲ್ಲ ಶುರು ಮಾಡಿದ್ರು. ನಮಗೆ ಅದಕ್ಕೋಸ್ಕರ ನಾವಲ್ಲಿ ನಮಗಿದು ಯಾಕೋ ಇದು ಸರಿ ಕಾಣಲ್ಲ ವ್ಯವಸ್ಥೆ ನಮಗೆ ಅಂತೇಳ್ಬಿಟ್ಟು ನಾವು ಅಲ್ಲಿಂದ ನಮ್ಮ ಸಿಬ್ಬಂದಿ ಕರ್ಕೊಂಡು ನಾನು ರಿಟರ್ನ್ ವಾಪಸ್ ಬಂದಿದ್ದೀವಿ ಸರ್. ಕೊಟ್ಟಿದ್ದೀನಿ, ಸಬ್ಮಿಷನ್ ಕೊಟ್ಟಿದ್ದೀನಿ.
ಸಚಿವೆಗೊಂದು ಕಾನೂನು, ಜನರಿಗೊಂದು ಕಾನೂನ.
ಫೋನ್ ಮಾಡ್ಬೇಕಂತಣ್ಣ. ಅಣ್ಣ, ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ ಅತ್ಲಾಗೆ. ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ.
ಮಹಿಳಾ ಅಧಿಕಾರಿಗೆ ಧಮಕಿ ಹಾಕಿದ್ದು ಶಾಸಕರ ಪುತ್ರನೇ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಆದ್ರೂ ಕೂಡ ಪೊಲೀಸರು ದೊಡ್ಡವರ ರಕ್ಷಣೆಗೆ ನಿಂತ್ರ ಅನ್ನೋ ಅನುಮಾನ ಕಾಡ್ತಿದೆ. ಇದೇ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಸಿಟಿ ರವಿ ಅವಾಚ್ಯ ಪದ ಬಳಸಿದ್ರು ಅಂತ ಸುವರ್ಣಸೌಧದಿಂದಲೇ ಎತ್ತಾಕೊಂಡು ಹೋಗಿದ್ರು. ಆದ್ರೆ ಇದ್ಯಾವುದು ಈ ಪ್ರಕರಣದಲ್ಲಿ ಕಾಣ್ತಿಲ್ಲ. ಹೀಗಾಗಿಯೇ ಒಂದಿಷ್ಟು ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಮಹಿಳಾ ಅಧಿಕಾರಿ ನಿಂದಿಸಿದ್ರೂ ಕ್ರಮ ಇಲ್ಲ ಯಾಕೆ? ಸಚಿವರಿಗೊಂದು ನ್ಯಾಯ, ಮಹಿಳಾ ಅಧಿಕಾರಿಗೊಂದು ನ್ಯಾಯ ಅಂತಿದ್ಯಾ? ಫೋನ್ನಲ್ಲಿ ಧಮಕಿ ಹಾಕಿದ್ಯಾರು ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಪೊಲೀಸರಿಗೆ ಇನ್ನೂ ಸಾಧ್ಯ ಆಗಿಲ್ವಾ? ಒಬ್ಬ ಮಹಿಳಾ ಅಧಿಕಾರಿಗೆ ಜೀವ ಬೆದರಿಕೆ ಹಾಕಿದ್ರು ಸರ್ಕಾರ ನಿರ್ಲಕ್ಷ್ಯ ಮಾಡ್ತಿರೋದ್ಯಾಕೆ? ಶಾಸಕರ ಪುತ್ರನೆಂಬ ಕಾರಣಕ್ಕೆ ಸರ್ಕಾರವೇ ರಕ್ಷಣೆ ನೀಡಲು ಮುಂದಾಗಿದ್ಯಾ ಅನ್ನೋ ಪ್ರಶ್ನೆ ಎದ್ದಿದೆ.
ಮಾತಾಡೋಣ ಅತ್ಲಾಗೆ.
ಮಾತಾಡಿ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿ ಮಾತಾಡಿ ನೆಟ್ಟು ಬೆಲೆ ಬೆಲೆ.
ಒಟ್ನಲ್ಲಿ ಧಮ್ಕಿ ಪ್ರಕರಣವೀಗ ಕಾಂಗ್ರೆಸ್ ಪಾಲಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದು, ಉಗುಳೋದಕ್ಕೂ ಆಗ್ತಿಲ್ಲ, ನುಂಗೋದಕ್ಕೂ ಆಗ್ತಿಲ್ಲ. ಮಹಿಳಾ ಅಧಿಕಾರಿಯೇ ಅನಾಮಧೇಯ ವ್ಯಕ್ತಿ ಧಮಕಿ ಹಾಕಿದ್ದಾರೆ ಅಂತ ದೂರು ಕೊಟ್ಟ ಮೇಲೆ ಅದ್ಯಾವ ಮಟ್ಟಿಗೆ ಕ್ರಮ ಆಗುತ್ತೋ ಕಾದು ನೋಡಬೇಕು.
ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿ ಮಾತಾಡಿ ನೆಟ್ಟು ಬೆಲೆ ಬೆಲೆ.
ವಿನಯ್ ಪುರದಾಳು, News18, Shivamogga.
ಜನರಿಗೆ ರಕ್ಷಣೆ ಕೊಡೋ ಪೊಲೀಸರಿಗೆ ರಕ್ಷಣೆ ಇಲ್ವಾ ಅನ್ನೋ ಅನುಮಾನ ಶುರುವಾಗಿದೆ. ಮೈಸೂರಿನ ಉದಯಗಿರಿಯಲ್ಲಿ ಹೊತ್ತಿದ ಬೆಂಕಿ ಕಿಡಿಗೇಡಿಗಳ ಅಟ್ಟಹಾಸವನ್ನ ಇಂಚಿಂಚು ತೆರೆದಿಟ್ಟಿದೆ.
ಇಲ್ಲಿ ಗಲಾಟೆ ಸೃಷ್ಟಿ ಮಾಡುವ ಹುನ್ನಾರವನ್ನ ಬಿಜೆಪಿ RSS ನವರೇ ಮಾಡಿದ್ದಾರೆ.
ಪೊಲೀಸರ ಮೇಲೇನೆ ಹಲ್ಲೆ, ಪೊಲೀಸರ ಮೇಲೇನೆ ದೌರ್ಜನ್ಯ.
ಮೈಸೂರಿನ ಉದಯಗಿರಿ ಉದ್ವಿಗ್ನಗೊಂಡಿದೆ. ಪೊಲೀಸರನ್ನೇ ಕಿಡಿಗೇಡಿಗಳು ಅಟ್ಟಾಡಿಸಿಕೊಂಡು ಹೋಗಿದ್ದಾರೆ. ಮೈಸೂರು ಎಸ್ಪಿ ಕಾರಿನ ಮೇಲೂ ಕಲ್ಲು ತೂರಾಟ ಮಾಡಿದ್ದಾರೆ. ಪೊಲೀಸ್ ಠಾಣೆ ಮುಂದಿದ್ದ ವಾಹನಗಳನ್ನು ಧ್ವಂಸಗೈದಿದ್ದಾರೆ. ಇದಕ್ಕೆಲ್ಲ ಕಾರಣ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದ್ದ ಒಂದೇ ಒಂದು ಪೋಸ್ಟ್. ರಾಹುಲ್ ಗಾಂಧಿ, ಅಖಿಲೇಶ್ ಯಾದವ್, ಕೇಜ್ರಿವಾಲ್ ಈ ಮೂವರ ಫೋಟೋ ಬಳಸಿ 3 ಈಡಿಯಟ್ಸ್ ಅಂತ ಪೋಸ್ಟ್ ಮಾಡಲಾಗಿತ್ತು. ವಾಟ್ಸ್ಆಪ್ ಗ್ರೂಪಿನಲ್ಲಿ ಸುರೇಶ್ ಎಂಬಾತನಿಂದ ಶೇರ್ ಮಾಡಲಾಗಿತ್ತು. ಕೆಲ ಮುಸ್ಲಿಮರಿಂದ ಉದಯಗಿರಿ ಪೊಲೀಸರಿಗೆ ದೂರು ಸಲ್ಲಿಸಲಾಗಿತ್ತು. ವಿವಾದ ಆಗೋ ಮೊದಲೇ ಆರೋಪಿಯನ್ನ ಬಂಧಿಸಿದ್ರು. ಆದ್ರೆ ಹೊಸ ಕಾನೂನು ಕಾಯ್ದೆ ಅಡಿ ಬೇಗ ಬೇಲ್ ಸಿಗತ್ತೆ, ಸ್ಟೇಷನ್ ಬೇಲ್ ಸಿಗತ್ತೆ ಅಂತ ವದಂತಿ ಶುರುವಾಯಿತು. ಆಮೇಲೆ ನಡೆದಿದ್ದೇ ಉದಯಗಿರಿ ಅಶಾಂತಿಯ ವಾತಾವರಣ. ರಾಹುಲ್ ಗಾಂಧಿ, ಕೇಜ್ರಿವಾಲ್, ಅಖಿಲೇಶ್ ಯಾದವ್ರನ್ನ 3 ಈಡಿಯಟ್ಸ್ ಅಂದವನನ್ನ ನಮಗೆ ಒಪ್ಪಿಸಿ ಅಂತ 200ಕ್ಕೂ ಹೆಚ್ಚು ಮುಸ್ಲಿಂ ಸಮುದಾಯದವರು ಠಾಣೆ ಮುಂದೆ ಜಮಾಯಿಸಿದ್ರು. ಅಲ್ಲಿ ಆರೋಪಿ ವಿಚಾರಕ್ಕೆ ಸಂಬಂಧಿಸಿದಂತೆ ಪೊಲೀಸರ ಜೊತೆ ಮಾತಿನ ಚಕಮಕಿನೂ ನಡೀತು. ಹೀಗೆ ಜನ ಜಮಾಯಿಸ್ತಿದ್ದಂತೆ ಪೊಲೀಸ್ ಠಾಣೆ ಎದುರು ಮುಸ್ಲಿಂ ಧರ್ಮಗುರುಗಳು ಬಂದ್ರು. ಗಲಾಟೆ ಮಾಡಬೇಡಿ ಅಂತ ಮನವಿ ಮಾಡಿದ್ರು. ಆದ್ರೆ ಅಲ್ಲಿ ನೆರೆದಿದ್ದವರು ಯಾರ ಮಾತನ್ನು ಕೇಳಲಿಲ್ಲ. ಪೊಲೀಸ್ ಠಾಣೆಗೆ 200ಕ್ಕೂ ಹೆಚ್ಚು ಜನ ನುಗ್ಗಲು ಹೋದ್ರು. ಆಗ ಪೊಲೀಸರು ಪರಿಸ್ಥಿತಿ ಕೈಮೀರ್ತಿರೋದನ್ನ ಕಂಡು ಲಘು ಲಾಠಿ ಚಾರ್ಜ್ ಮಾಡೋದಕ್ಕೆ ಮುಂದಾದ್ರು. ಪೊಲೀಸರು ಲಾಠಿ ಕೈಗೆತ್ಕೊಳ್ತಿದ್ದಂತೆ ದೊಂಬಿ ಧೂರ್ತರು ಪೊಲೀಸರನ್ನೇ ಟಾರ್ಗೆಟ್ ಮಾಡಿದ್ರು. ಪೊಲೀಸ್ ಠಾಣೆ ಬಳಿಯಿಂದ 200ಕ್ಕೂ ಹೆಚ್ಚು ಉದ್ರಿಕ್ತರನ್ನು ಚದುರಿಸ್ತಿದ್ದಂತೆ ಏಕಾಏಕಿ ಪೊಲೀಸರ ಮೇಲೆಯೇ ಕಲ್ಲುಗಳು ತೂರಿ ಬರೋದಕ್ಕೆ ಶುರುವಾಗಿತ್ತು. ಪೊಲೀಸರ ಮೇಲೆ, ಪೊಲೀಸ್ ಠಾಣೆ ಮೇಲೆ ರಾತ್ರಿ ಹೊತ್ತಲ್ಲಿ ದಾಳಿ ನಡೆಸಲಾಗಿದೆ. ಪರಿಸ್ಥಿತಿ ಕೈಮೀರ್ತಿದ್ದಂತೆ ರಾತ್ರೋರಾತ್ರಿ ಹೆಚ್ಚುವರಿ ಭದ್ರತಾ ಪಡೆಗಳು ಮೈಸೂರಿನಿಂದ ಉದಯಗಿರಿಗೆ ಲಗ್ಗೆ ಇಟ್ರು. ಅಶ್ರುವಾಯು ಸಿಡಿಸಿ ಕಲ್ಲು ತೂರಾಟ ಮಾಡ್ತಿದ್ದ ಕಿರಾತಕರನ್ನ ಕಂಟ್ರೋಲ್ ಮಾಡಲು ಪ್ರಯತ್ನಿಸಿದ್ರು.
ಇದರ ನಡುವೆ ಪರಿಸ್ಥಿತಿ ಅವಲೋಕನ ಮಾಡಲು ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಆಗಮಿಸಿದ್ರು. ಆದ್ರೆ ಹಿರಿಯ ಅಧಿಕಾರಿಗಳ ಕಾರು ಎಂದು ಗೊತ್ತಿದ್ದೂ ಸಹ ದುಷ್ಕರ್ಮಿಗಳು ಕಾರುಗಳ ಮೇಲೆ ಕಲ್ಲೆಸೆದು ಅಟ್ಟಹಾಸ ಮೆರೆದ್ರು. ಯಾವಾಗ ಸ್ಥಳದಲ್ಲಿ ಪೊಲೀಸ್ ಪಡೆಗಳು ಹೆಚ್ಚಾಗ್ತಾ ಹೋಯ್ತು, ಕಲ್ಲು ತೂರ್ತಿದ್ದವರೆಲ್ಲ ತಲೆ ಮರೆಸ್ಕೊಂಡ್ರು. ಪರಿಸ್ಥಿತಿ ಹತೋಟಿಗೆ ತಂದ ಖಾಕಿ ರಾತ್ರಿಯೆಲ್ಲ ಗಸ್ತು ಶುರು ಮಾಡಿದ್ರು. ಬೆಳಗಾಗೋದ್ರೊಳಗೆ ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದಿತ್ತು. ಆದ್ರೆ ರಾತ್ರಿಯಾಗಿದ್ದ ಗಾಯ ಮಾಸಿರ್ಲಿಲ್ಲ. ಬೆಳಗೆದ್ದು ನೋಡುವಷ್ಟರಲ್ಲಿ ಪೊಲೀಸರ ಕೆಎಸ್ಆರ್ಪಿ ವಾಹನದ ಗಾಜುಗಳನ್ನೆಲ್ಲ ದುಷ್ಕರ್ಮಿಗಳು ಧ್ವಂಸ ಮಾಡಿದ್ರು. ಪೊಲೀಸರು ಸೀಸ್ ಮಾಡಿ ನಿಲ್ಲಿಸಿದ್ದ ಕಾರುಗಳ ಗಾಜುಗಳು ಪೀಸ್ ಪೀಸ್ ಆಗಿದ್ವು. ರಾತ್ರಿ ಹೊತ್ತಲ್ಲಿ ಮೂಟೆಗಟ್ಟಲೆ ಕಲ್ಲು ತೂರಾಟ ಆಗಿತ್ತು. ಆ ಕಲ್ಲುಗಳನ್ನೆಲ್ಲ ಆರಿಸಿಕೊಂಡ ಪೊಲೀಸರು ಚೀಲದಲ್ಲಿ ತುಂಬಿಟ್ಟಿದ್ರು. ರಾತ್ರಿ ಗಲಭೆಯಲ್ಲಿ ಗಾಯಗೊಂಡಿದ್ದ ಪೊಲೀಸರ ಕಾಲಲ್ಲಿ ಅವರ ಯೂನಿಫಾರ್ಮ್ಗಳ ಮೇಲೆ ರಕ್ತದ ಕಲೆಗಳು ಹಾಗೆ ಕಾಣಿಸ್ತಿತ್ತು. ಕೊನೆಗೆ ಬೆಳಗ್ಗೆ ಎಲ್ಲಾ ಹಿರಿಯ ಪೊಲೀಸ್ ಅಧಿಕಾರಿಗಳು ಉದಯಗಿರಿಗೆ ಬಂದು ರೌಂಡ್ಸ್ ಹಾಕಿ ಘಟನೆ ಬಗ್ಗೆ ಯಥಾವತ್ ವಿವರಣೆ ನೀಡಿದ್ದಾರೆ.
ಪೊಲೀಸ್ ಇಲಾಖೆ ಇದನ್ನು ಗಂಭೀರವಾಗಿ ಪರಿಗಣಿಸಿದೆ. ಇದ್ರ ಬಗ್ಗೆ ಕೂಲಂಕಷ ತನಿಖೆ ಮಾಡಿ ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಹೇಳಕ್ಕೆ.
ಎಡಿಜಿಪಿ ಸಾಹೇಬ್ರೇನೋ ಕಲ್ಲು ತೂರಿದವರನ್ನ ಬಿಡಲ್ಲ ಅಂತಿದ್ದಾರೆ. ಉದಯಗಿರಿಯಲ್ಲಿರೋ ಎಲ್ಲಾ ಸಿಸಿಟಿವಿ ಫೂಟೇಜ್ ಹುಡುಕಾಡ್ತಿದ್ದು ಪೊಲೀಸರ ಮೇಲೆ ಹಲ್ಲೆ ಮಾಡಿದವರ ಹೆಡೆಮುರಿ ಕಟ್ತೀವಿ ಅಂತಿದ್ದಾರೆ. ಸದ್ಯದವರೆಗೂ ಎಷ್ಟು ಜನರನ್ನ ಬಂಧಿಸಿದ್ದಾರೆ ಅಂತ ಗೃಹ ಸಚಿವರು ಮಾಹಿತಿ ಕೊಟ್ಟಿಲ್ಲ.
ಒಬ್ಲೈಸ್ ಮಾಡದೇ ಇರೋ ಕಾರಣಕ್ಕಾಗಿ ಅವರು ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಿದ್ದಾರೆ. ಆಗ ಪೊಲೀಸ್ನವರು ಟಿಯರ್ ಗ್ಯಾಸ್ ಎಲ್ಲ ಮಾಡಿ ಕಂಟ್ರೋಲಿಗೆ ತಗೊಂಡಿದ್ದಾರೆ. Everything is under control ನಾವು.
ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ದಾಳಿ, ಪೊಲೀಸರ ಮೇಲೆ ಹಲ್ಲೆ ನಡೆದಿದ್ದು ನಿನ್ನೆ ರಾತ್ರಿ. ಗಲಭೆ ನಡೆದಿದ್ದು ಗೊತ್ತಾಗ್ತಿದ್ದಂತೆ ಬೆಳಗ್ಗೆಗೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಸ್ಥಳಕ್ಕೆ ಭೇಟಿ ನೀಡಿದ್ರು. ಆದ್ರೆ ಪೊಲೀಸರು ಬಂದ ದಾರಿಯಲ್ಲೇ ವಾಪಸ್ ಕಾರು ಹತ್ತಿಸಿ ಪ್ರತಾಪ್ ಸಿಂಹರನ್ನ ಕಳಿಸಿದ್ರು. ಆಮೇಲೆ ಮಾಜಿ ಸಂಸದರು ಮತ್ತೆ ಬಿಜೆಪಿ ಶಾಸಕರು ಹಾಗೂ ಮುಖಂಡರ ಜೊತೆ ಸ್ಥಳಕ್ಕೆ ಬಂದ್ರು. ಪೊಲೀಸರ ರಕ್ಷಣೆಗೆ ಬಂದಿದ್ದೀವಿ, ಸರ್ಕಾರ ನಿಮ್ಮನ್ನ ರಕ್ಷಣೆ ಮಾಡಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು. ಹಾಗಿದ್ದರೂ ಪೊಲೀಸರು ಉದ್ವಿಗ್ನ ಸ್ಥಿತಿಯಲ್ಲಿದ್ದ ಉದಯಗಿರಿಯಲ್ಲಿ ರಾಜಕೀಯದ ಮೇಲಾಟಕ್ಕೆ ಅವಕಾಶ ಕೊಡ್ಲಿಲ್ಲ. ಕಡೆಗೆ ವಿಧಾನಸಭೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಉದಯಗಿರಿಗೆ ದೌಡಾಯಿಸಿದ್ರು. ಪ್ರತಿಪಕ್ಷ ನಾಯಕರು ಉದಯಗಿರಿಯಲ್ಲಿ ಗಲಭೆ ನಡೆದ ಪ್ರದೇಶದಿಂದ ಪ್ರತ್ಯಕ್ಷ ಮಾಹಿತಿ ಪಡೆದರು. ಪೊಲೀಸರು ಪೊಲೀಸ್ ಠಾಣೆ ಒಳಗೂ ಹೋಗಿ ರಾತ್ರಿ ನಡೆದ ಗಲಭೆಯ ವಿವರ ಪಡೆದರು.
ಒಬ್ಬ ಕ್ಯಾಬಿನೆಟ್ ದರ್ಜೆ ಮಂತ್ರಿ ಪೊಲೀಸರು ಸರಿ ಇಲ್ಲ, ಕಾಮನ್ ಸೆನ್ಸ್ ಇಲ್ಲ. ಅವ್ರನ್ನ ಯಾಕೆ ಇಲ್ಲಿ ಇದೇ ಸ್ಟೇಷನ್ಗೆ ಉದಯಗಿರಿಗೆ ಕರ್ಕೊಂಡೋದ್ರು? ಏನು ಇವರ ಕಾಂಗ್ರೆಸ್ ಅವರ ಅವ್ರ ಅಪ್ಪನ ಮನೆಗಳಿಗೆ ಕರ್ಕೊಂಡು ಹೋಗ್ಬೇಕಾಯ್ತು? ಏನು ಉದಯಗಿರಿ ಏನು ಪಾಕಿಸ್ತಾನದಲ್ಲಿದೆಯಾ?
ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾದರೆ ಅದನ್ನು ಎದುರಿಸಲು ಕಾನೂನು ಇದೆ, ತಪ್ಪಿತಸ್ಥರನ್ನು ಶಿಕ್ಷಿಸಲು ವ್ಯವಸ್ಥೆ ಇದೆ. ಆದ್ರೆ ಹೀಗೆ ಕಲ್ಲು ತೂರಾಟ ನಡೆಸಿ ಪೊಲೀಸರ ಮೇಲೆಯೇ ದಾಳಿ ಮಾಡಿ ಸಮಾಜದಲ್ಲಿ ಭಯದ ವಾತಾವರಣ ಹುಟ್ಟುಹಾಕುವ ಕಿಡಿಗೇಡಿಗಳನ್ನು ಮಟ್ಟ ಹಾಕಬೇಕಿರುವುದು ಈಗ ಸರಕಾರದ ಜವಾಬ್ದಾರಿ. ಕ್ಯಾಮರಾಮನ್ ರಾಹುಲ್ ಜೊತೆ ಪ್ರೇಮ್ ಕುಮಾರ್, News18 Mysuru.
ವಾರದ ಹಿಂದಷ್ಟೇ ಅಪ್ರಾಪ್ತೆ ಮೇಲೊಬ್ಬ ಅಟ್ಟಹಾಸ ಮೆರೆದಿದ್ದ. ಆ ಘಟನೆಯನ್ನ ಖಂಡಿಸಿ ಪ್ರತಿಭಟನೆ ನಡೀತಾ ಇರೋ ಹೊತ್ತಲ್ಲೇ ಮತ್ತೊಬ್ಬ ಮುಗಿಬಿದ್ದಿದ್ದಾನೆ. ಚಾಕ್ಲೇಟ್ ನೆಪದಲ್ಲಿ 7ನೇ ತರಗತಿ ಹೆಣ್ಮಗಳನ್ನ ಹುರಿದು ಮುಕ್ಕಿದ್ದಾನೆ.
ಒದರ್ತಿತ್ತು ಇಟ ಅದಕ್ಕೆ ಹುಡುಗಿ ಮೊಮ್ಮಕ್ಳು ಕಾಣಕ್ಕಾಗ್ಯಾನ.
ರಾಯಚೂರು ಜಿಲ್ಲೆಯಲ್ಲಿ ಕಾಮಾಂಧರ ಅಟ್ಟಹಾಸ ಮಿತಿ ಮೀರಿದಂತೆ ಕಾಣ್ತಿದೆ. ಮೇಲಿಂದ ಮೇಲೆ ಹೆಣ್ಮಕ್ಕಳನ್ನ ಹುರಿದು ಮುಕ್ತಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ 7 ವರ್ಷದ ಬಾಲಕಿ ಮೇಲೆ ಮೂಗನೊಬ್ಬ ಮುಗಿಬಿದ್ದಿದ್ದ. ಈ ಘಟನೆ ಖಂಡಿಸಿ ಪ್ರತಿಭಟನೆ ನಡೆಸೋ ಹೊತ್ತಲ್ಲೇ ಮತ್ತೊಂದು ಹೇಯ ಘಟನೆ ನಡೆದೋಗಿದೆ. 6ನೇ ತರಗತಿ ಬಾಲಕಿ ಮೇಲೆ ಮತ್ತೊಬ್ಬ ಅಟ್ಟಹಾಸ ಮೆರೆದಿದ್ದಾನೆ. ಚಾಕೊಲೇಟ್ ನೆಪದಲ್ಲಿ ಕರೆದಿದ್ದ ಚಪಲ ಚೆನ್ನಿಗರಾಯ ಶೆಡ್ಗೆ ಕರೆದೊಯ್ದು ಹೆಣ್ಮಗಳ ಮೇಲೆ ಮುಗಿಬಿದ್ದ. ಇವನೇ ನೋಡಿ ಕಾಮಪಿಶಾಚಿ ಚಂದ್ರಶೇಖರ. 43 ವರ್ಷದ ಈತನಿಗೆ 6ನೇ ತರಗತಿ ಬಾಲಕಿ ಮೇಲೆ ಕಣ್ಣು ಬಿದ್ದಿತ್ತು. ವಿದ್ಯಾರ್ಥಿನಿಗೆ ಚಾಕ್ಲೇಟ್ ಕೊಡೋ ನೆಪದಲ್ಲಿ ತಾನಿದ್ದ ಶೆಡ್ಗೆ ಕರ್ಕೊಂಡು ಹೋಗಿದ್ದಾನೆ. ಕೊನೆಗೆ ಚಾಕ್ಲೇಟ್ ಕೊಟ್ಟಂತೆ ಮಾಡಿ ಮೈ ಕೈ ಮುಟ್ಟೋದಕ್ಕೆ ಶುರು ಮಾಡಿದ್ದ. ಯಾರೂ ಇಲ್ಲ ಅನ್ನೋದು ಗೊತ್ತಾಗ್ತಿದ್ದಂತೆ ಮಗಳ ವಯಸ್ಸಿನ ಹೆಣ್ಮಗಳು ಅನ್ನೋದನ್ನು ನೋಡದೆ ಮೈ ಮೇಲೆ ಬಿದ್ದಿದ್ದಾನೆ. ಯಾವಾಗ ಹೆಣ್ಮಗಳು ಚೀರಾಡೋದಕ್ಕೆ ಶುರು ಮಾಡಿದ್ಲೋ ಸ್ಥಳೀಯರು ಓಡೋಡಿ ಬಂದಿದ್ದಾರೆ.
ನಾವೆಲ್ಲ ಫಂಕ್ಷನ್ಗೆ ಹೋಗಿ ಯಾರಿಲ್ಲದ ಘಟನೆ ನೋಡಿ, ಯಾವ ಗಂಡು ಹುಡ್ರಿಲ್ಲ ಯಾರಿಲ್ಲ, ಇದಕ್ಕೆ ಹಿಂದೆ ಮುಂದೆ ಏರಿಯಾದಾಗ ಯಾರಿಲ್ಲ, ಎಲ್ಲರೂ ಹೋಗ್ಯಾರ ಅಂತ ನೋಡಿ ಈ ಥರ ಟಾರ್ಚರ್ ಮಾಡಿ ಸ್ಕೂಲ್ ಹುಡುಗಿನ ಕರ್ಕೊಂಬಂದು ಈ ಥರ ಮಾಡ್ಯಾನ.
ಹೆಣ್ಮಗಳ ಕೂಗು ಕೇಳಿದ ಸ್ಥಳೀಯರು ಪೊಲೀಸರಿಗೆ ಸುದ್ದಿ ಮುಟ್ಟಿಸಿದ್ದಾರೆ. ಕೂಡಲೇ ಸ್ಥಳಕ್ಕಾಗಮಿಸಿದ ಖಾಕಿ ಪಡೆ ಶೆಡ್ಡಿನ ಬಾಗಿಲ ಬಳ ಹೋಗಿದ್ದಾರೆ. ಈ ವೇಳೆ ಮಳ್ಳನಂತೆ ನಿಂತಿದ್ದ ಕಾಮುಕನಿಗೆ ಎರಡೇಟು ಕೊಟ್ಟು ಕಂಬಿ ಹಿಂದೆ ತಳ್ಳಿದ್ದಾರೆ. ಆರೋಪಿ ವಿರುದ್ಧ ಪೋಕ್ಸೋ ಕೇಸ್ ದಾಖಲಾಗಿದ್ದು ಅಪ್ರಾಪ್ತೆಯನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ.
ಕಾಮುಕ ಇದೇ ಮನೆಯವನು. ಈ ಮನೆ ಕಾಮುಕ ಕರ್ಕೊಂಡ್ಬಂದು ತನ್ನ ಮನೆಯಲ್ಲಿ ಕೂಡಿ ಹಾಕಿ ಅತ್ಯಾಚಾರಕ್ಕೆ ಪ್ರಯತ್ನ ಪಡುವಾಗ ಆ ಭಯಭೀತಳಾದ ಮಗು ಭಯಗೊಂಡು ಇದು ಚೀರಾಡಿದ್ದು ವಿಷಯ ಸಪ್ಪಳ ಪಕ್ಕದ ಮನೆಯವರು ಅಬ್ಸರ್ವ್ ಮಾಡಿ ತಕ್ಷಣ ಅವರು ನನಗೆ ತಿಳಿಸಿದರು. ತಿಳಿಸಿದ ತಕ್ಷಣ ನಾನು ಬಂದು ಇಲ್ಲಿ ತಕ್ಷಣ ನಾನು ಪೊಲೀಸರಿಗೆ ಫೋನ್ ಮಾಡಿದೆ.
ಒಟ್ನಲ್ಲಿ ದಿನದಿಂದ ದಿನಕ್ಕೆ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಿದ್ದು ಹೆಣ್ಮಕ್ಕಳ ಮೇಲೆ ಕಾಮದ ಕಣ್ಣು ಹಾಕುವವರಿಗೆ ತಕ್ಕ ಶಿಕ್ಷೆ ಆಗ್ಬೇಕಿದೆ. Vishwanath Hoogar, News18 Raichur.